ಜೋಯಿಡಾ ತಾಲೂಕಿನ ನಂದಿಗದ್ದೆಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಾಗೂ ಸಮಾವೇಶ. ಜೋಯಿಡಾ ತಾಲೂಕಿನ ನಂದಿಗದ್ದೆ ಬಯಲು ರಂಗಮಂದಿರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉತ್ತರ ಕನ್ನಡ, ತಾಲೂಕಾಡಳಿತ ಜೋಯಿಡಾ, ಗ್ರಾಮ ಪಂಚಾಯಿತಿ ನಂದಿಗದ್ದೆ ಇವುಗಳ ಸಹಯೋಗದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಾಗೂ ಸಮಾವೇಶ ಕಾರ್ಯಕ್ರಮವನ್ನು ಇಂದು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಕುರಿತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೊಹಮ್ಮದ್ ಎಚ್ ಎಸ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಂವಿಧಾನದ ಅರ್ಥ, ಮಹತ್ವ, ಅದರ ಪ್ರಾಮುಖ್ಯತೆ, ಜಾಗೃತಿ ಜಾಥಾ ಸಮಾವೇಶದ ಕುರಿತು ಮಾಹಿತಿಯನ್ನು ನೀಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ, ಗ್ರಾಮ ಪಂಚಾಯತ್ ಸದಸ್ಯರಾದ ದವಳೋ ಗಣೇಶ್ ಸಾವರ್ಕರ್ ಅವರು ಸಂವಿಧಾನದ ಕುರಿತು ಸಂದರ್ಭೋಚಿತವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ದಾಕ್ಷಾಯಿಣಿ ದಾನಶೂರ್, ಸದಸ್ಯರಾದ ಸುಮನಾ ಹರಿಜನ್, ಶೋಭಾ ಎಲ್ಲೇಕರ್, ಉಪ ವಲಯಾರಣ್ಯಾಧಿಕಾರಿ ಅಶೋಕ್ ಕಾಂಬ್ಳೆ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ, ನೋಡೆಲ್ ಅಧಿಕಾರಿ, ಸಿಡಿಪಿಒ ಅಧಿಕಾರಿ, ಸ್ಥಳೀಯ ಶಾಲಾ ಶಿಕ್ಷಕರು, ಆರಕ್ಷಕ ಅಧಿಕಾರಿಗಳು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು.
ಸಿ ಎಸ್ ಸಿ ಅಧ್ಯಕ್ಷರಾದಂತಹ ಅರುಣ್ ದೇಸಾಯಿ ಅವರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ಅದೇ ರೀತಿ ಆದಂತಹ ಸುಮನ್ ಹರಿಜನ್ ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇನ್ನೋರ್ವ ಸದಸ್ಯರಾದಂತಹ ದೌಲತ್ ಸಾವರ್ಕರ್ ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶೋಭಾ ಅವರಿಗೂ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತೇನೆ. ಹಾಗೂ ಇಲ್ಲಿ ಹಾಜರಿರುವಂತಹ ನಮ್ಮ ಬಿ ಸಿ ಎಂ ಅಧಿಕಾರಿಗಳು ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಒಟ್ಟಾರೆ ಇಲ್ಲಿ ಹಾಜರಿರುವಂತಹ ಎಲ್ಲ ನಮ್ಮ ಸ್ಥಳೀಯ ಮಟ್ಟದ ಎಲ್ಲ ಆ, ಹಿರಿಯ ಕಿರಿಯ ಅಧಿಕಾರಿ ವೃಂದದವರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರು.
ಸಂವಿಧಾನ ಇದು ಲಾ ಆಫ್ the country ಆಗಿರುತ್ತದೆ. ಒಂದು ರಾಷ್ಟ್ರದ ಆಡಳಿತವನ್ನು ಯಾವ ರೀತಿ ನಡೆಸಬೇಕು ಎಂದು ತಿಳಿಸುವ ಅದ್ಭುತ ದಾಖಲೆಯು ಇದಾಗಿರುತ್ತದೆ. ಒಂದು ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕರಿಗೂ ಸಮಾನ ಹಕ್ಕು, ಅವಕಾಶ ಮತ್ತು ಸಾಮಾಜಿಕ ನ್ಯಾಯವನ್ನು ಕೂಡ ಒದಗಿಸುತ್ತದೆ. ಆದ್ದರಿಂದ ನಮ್ಮ ಸಂವಿಧಾನಕರ್ತರು ಭಾರತದ ಸಂವಿಧಾನವನ್ನು ಅದ್ಭುತ, ಲಿಖಿತ ಮತ್ತು ಮಾದರಿ ಸಂವಿಧಾನವಾಗಿ ಕೊಟ್ಟಿದ್ದಾರೆ. ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರು ನಾವು ತಿಳಿದುಕೊಳ್ಳಲೇಬೇಕು. ಏಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಆ, ತಾರತಮ್ಯಗಳಿಲ್ಲದೆ, ಯಾವುದೇ ರಾಗದ್ವೇಷಗಳಿಲ್ಲದೆ ಸ್ವಚ್ಛಂದವಾಗಿ ಬದುಕುವಂತಾಗಬೇಕು. ಅಂದಾಗ ಮಾತ್ರ ಸಂವಿಧಾನಕ್ಕೆ ಸಂವಿಧಾನದ ಆಶಯ ಮತ್ತು ಆಶೋತ್ತರಗಳು ಈಡೇರುತ್ತವೆ. ನಮ್ಮ ಸಂವಿಧಾನವನ್ನು ಜಗತ್ತಿನ ಅತ್ಯ ವಿವಿಧ ವಿವಿಧ ರಾಷ್ಟ್ರಗಳಿಂದ ಅತ್- ಅತ್ಯುತ್ತಮ ಅಂಶಗಳನ್ನು ಕ್ರೋಢೀಕರಿಸಿಕೊಂಡು ನಮ್ಮ ಸಂವಿಧಾನವನ್ನು ರಚಿಸಲಾಗಿದೆ. ನಮ್ಮ ಸಂವಿಧಾನದಲ್ಲಿ ಸರ್ವ ಜನರಿಗೂ ಸಮಾನ ಬಾಳು, ಸಮ ಹಕ್ಕು ಸಿಗುವಂತಾಗಿದೆ ಮತ್ತು ಸಮ ಸಮಾಜದ ನಿರ್ಮಾಣಕ್ಕೂ ಕೂಡ ಇದು ಗುರಿಯನ್ನು ಹಾಕಿಕೊಟ್ಟಿದೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ, ಸಮ ಸಂವಿಧಾನದ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಕೇಳಲಿಕ್ಕೆ ಸಿಗ್ತಾ ಇದೆ. ಜಾತ್ಯತೀತತೆ ಬಗ್ಗೆ ಕೂಡ ನಾವು ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇದ್ದೇವೆ. ಆದರೆ ಸಂವಿಧಾನವು ಎಲ್ಲ ಧರ್ಮಗಳಿಗೂ ಸಮಾನ ಆದ್ಯತೆ, ಸಮಾನ ಅವಕಾಶಗಳನ್ನು ಕೊಟ್ಟಿರುತ್ತದೆ. ಜಾತ್ಯತೀತತೆಯನ್ನು ದುರ್ಬಲಪಡಿಸಲಾಗುತ್ತಿದೆ, ಏಕರೂಪ ಸಂಸ್ಕೃತಿಯೂ ಬರುತ್ತಿದೆ. ಆದ್ದರಿಂದ ಅದು ಯಾವುದೇ ತಾರತಮ್ಯವಿಲ್ಲದ ಸಮ ಸಮಾಜ ಸಮ ಸಮಾಜವನ್ನು ನಿರ್ಮಿಸುವಂತಾಗಬೇಕು ಮತ್ತು ಸರ್ವರಿಗೂ, ಎಲ್ಲ ಮಾನವರಿಗೂ ಕೂಡ ಸಮಾನ ಹಕ್ಕುಗಳು ಸಿಗುವಂತಾಗಬೇಕು. ಆದ್ದರಿಂದ ಸಂವಿಧಾನ ಜಾಗೃತಿ ಮತ್ತು ಅರಿವು ಕಾರ್ಯಕ್ರಮವು ಎಲ್ಲರಿಗೂ ಅವಶ್ಯಕವಾಗಿದೆ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ, ಎಲ್ ಇ ಡಿ ಸ್ಕ್ರೀನ್ ಮೇಲೆ ನಾವು ಇನ್ನಷ್ಟು ಅಂಶಗಳನ್ನು ನೋಡೋಣ.
ಸರ್ವ ಸಮಾನರು ಎಂದು ಭಾರತದ ಸಂವಿಧಾನದಲ್ಲಿಯೇ ಘೋಷಿಸಿದ ಮೊದಲಿಗರು. ಘೋರವಾದ ಜಾತಿ ಪದ್ಧತಿಯಿಂದ ಅಸಮಾನತೆ, ಅವಮಾನ, ಅಜ್ಞಾನ, ಬಡತನ, ಜಾತಿ ದೌರ್ಜನ್ಯಗಳು ಸಾಮಾನ್ಯವಾಗಿದ್ದ ಸಮಾಜದಲ್ಲಿ ಜನಿಸಿದ ಇವರು ಸಾಮಾನ್ಯತೆಯಿಂದಲೇ ಜನರನ್ನು ಸಂಘಟಿತ ಹೋರಾಟಗಳ ಮೂಲಕ, ತಮ್ಮ ಅರಿವಿನ ಮೂಲಕ ಆಧುನಿಕ ಭಾರತದ ಚರಿತ್ರೆಯನ್ನು ರೂಪಿಸಿದರು.
ಭಾರತದ ಸಂವಿಧಾನವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯ ನಾಂದಿಯಾಯಿತು. ಬಾಬಾ ಸಾಹೇಬ್ ಅವರು ತಮ್ಮ ಕಾಲಮಾನವನ್ನು ಮೆಟ್ಟಿ ನಿಂತು ಬೆಳೆದ ಮಹಾಮಾನವರಲ್ಲಿ ಒಬ್ಬರಾಗಿದ್ದಾರೆ. ಅವರ ರಾಷ್ಟ್ರೀಯ ಚಿಂತನೆಗಳು ಸಾರ್ವಭೌಮತ್ವ, ಸಮಾಜವಾದ, ಧರ್ಮ ನಿರಪೇಕ್ಷತೆ, ದೇಶಪ್ರೇಮ ಮೊದಲಾದ ಶಬ್ದಗಳ ಪರಿಭಾಷೆಯನ್ನು ಮಾನವೀಯ ನೆಲೆಗಳಲ್ಲಿ ಮರು ವ್ಯಾಖ್ಯಾನಿಸಿದ ಮಹಾನ್ ಮಾನವತಾವಾದಿ. ಭಾರತದ ಸಂವಿಧಾನವು ಜಗತ್ತಿನ ಸುಮಾರು ಹದಿನಾಲ್ಕಕ್ಕೂ ಹೆಚ್ಚಿನ ವಿವಿಧ ರಾಷ್ಟ್ರಗಳ ಸಂವಿಧಾನಗಳು, ಕಾನೂನು ಗ್ರಂಥಗಳು, ಪ್ರಜಾತಂತ್ರದ ಮೌಲ್ಯಗಳಾದ ಹೊಸ ಪರಿಕಲ್ಪನೆಗಳನ್ನು ಬಳಸಿಕೊಂಡು ಒಟ್ಟು ಇಪ್ಪತ್ತೆರಡು ಸಮಿತಿಗಳಲ್ಲಿ ಪ್ರಮುಖ ಎಂಟು ಸಮಿತಿಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕರಡು ರಚನಾ ಸಮಿತಿಯೊಂದಿಗೆ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಮೊದಲಾದ ಮಹನೀಯರು ಭಾರತದ ಸಂವಿಧಾನದ ರಚನೆಗಾಗಿ ಭಾಗವಹಿಸಿದ್ದಾರೆ. ಭಾರತ ದೇಶವು ಸಾವಿರದ ಒಂಬೈನೂರ ನಲವತ್ತೇಳು.